ನಮಸ್ಕಾರ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ಸಮನ್ವಯ ಸಮಿತಿ ಮುಗಿದ ಮೇಲೆ ಟಿಕೆಟ್ ಹಂಚಿಕೆ ಮಾಡ್ತೇವೆ. ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿರುವ ಸಂತ ಸೇವಾಲಾಲ್ ಜಯಂತ್ಯೋತ್ಸವ ಹಾಗೂ ಜಿಲ್ಲಾ ಮಟ್ಟದ ಸಮಾವೇಶದಲ್ಲಿ ಭಾಗಿಯಾದ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಮಾಧ್ಯಮದ ಮುಂದೆ ಮಾತನಾಡಿ, ಕಾಂಗ್ರೆಸ್ ಜೆಡಿಎಸ್ ಆಡಳಿತ ಇಲ್ಲದ 16 ಕ್ಷೇತ್ರಕ್ಕೆ ಹೆಚ್ಚಿನ ಗಮನ ನೀಡ್ತೇವೆ. ಸುಮಲತಾ ಅಂಬರೀಶ್ ಟಿಕೆಟ್ ಕೇಳುವುದರಲ್ಲಿ ತಪ್ಪಿಲ್ಲ, ವರಿಷ್ಠರು ಅಂತಿಮ ನಿರ್ಣಯ ತೆಗೆದುಕೊಳ್ತಾರೆ. ಇನ್ನು ಕಂಪ್ಲಿ ಗಣೇಶ್ ಹಾಗೂ ಆನಂದ್ ಸಿಂಗ್ ಹೊಡೆದಾಟ ಪ್ರಕರಣವು 2-3 ಸೆಕೆಂಡ್ ವಿಡಿಯೋ ನೋಡಿ ಏನೂ ಗೊತ್ತಾಗಲ್ಲ, ನಿಷ್ಪಕ್ಷವಾಗಿ ತನಿಖೆ ಮಾಡಲು ಸೂಚಿಸಿದ್ದೇವೆ ಎನ್ನುವುದರ ಜೊತೆಗೆ ಉಮೇಶ್ ಜಾಧವ್ ಅವರಿಗೆ ಕಾಂಗ್ರೆಸ್ ಪಕ್ಷ ಎಲ್ಲಾ ರೀತಿ ನ್ಯಾಯ ಕೊಟ್ಟಿದೆ. ಪ್ರಥಮ ಬಾರಿ ಶಾಸಕರಾದಾಗ ನಿಗಮದ ಅಧಿಕಾರ ಕೊಟ್ಟಿತ್ತು, ಅವರು ತಮ್ಮ ಸ್ವಾರ್ಥಕ್ಕಾಗಿ ಪಕ್ಷ ಬಿಡ್ತಾ ಇದ್ದಾರೆ ಎಂದರು.
ನೋಡಿ, ನಾಳೆ ಕೋಆರ್ಡಿನೇಷನ್ ಕಮಿಟಿ ಮೀಟಿಂಗ್ ಇದೆ. ಆ ಮೀಟಿಂಗ್ ಅನುಸಾರ ಯಾರ್ಯಾರು ಯಾವ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಬೇಕು ಅಂತ ಸಹಜವಾಗಿ ಅಲ್ಲಿ ತೀರ್ಮಾನ ಆಗ್ತದೆ. ಅದು ಎಲ್ಲೆಲ್ಲಿ ಸಿಟ್ಟಿಂಗ್ ಎಂಪಿಗಳು ಇರ್ತಾರೆ ಅಲ್ಲಿ ಬಹುತೇಕ ಈ ರೀತಿಯಾದ ವಾತಾವರಣ ಇರ್ತದೆ. ಯಾಕಂದರೆ ಮಂಡ್ಯ ಮತ್ತು ಹಾಸನದಲ್ಲಿ JDS ಗೆದ್ದಿರೋದ್ರಿಂದ ಮತ್ತು 10 ಕಡೆ ಕಾಂಗ್ರೆಸ್ ಗೆದ್ದಿದೆ. 10 ಕ್ಷೇತ್ರಗಳಲ್ಲಿ ನಮ್ಮ ಎಂಪಿಗಳಿರೋದ್ರಿಂದ ಮತ್ತು 2 ಕಡೆ JDS ಎಂಪಿಗಳಿರೋದ್ರಿಂದ ಸಹಜವಾಗಿ ಅಲ್ಲಿ ಯಾರು ನಿಂತ್ಕೊಳ್ಬೇಕು ಅಂತ ಆ ಪಕ್ಷ ಬಿಡ್ತಕ್ಕಂಥದ್ದು ಒಳ್ಳೆಯದು. ಸೊ ಆ ರೀತಿಯಾದ ತೀರ್ಮಾನ ಬಹುತೇಕ ಆಗ್ಬೋದು ನಾಳೆ.
ಸರ್, ಆಮೇಲೆ ಸುಮಲತಾ ಅವರು ಹೇಳಿದ್ರೆ ನಾವು ಕಾಂಗ್ರೆಸ್ ಏನು ಉತ್ತರ
ಬಿಜಾಪುರ ಯಾವ ಟಿಕೆಟ್?
ಇಲ್ಲ, ಉಳಿದಿರ್ತಕ್ಕಂಥ 16 ಕ್ಷೇತ್ರಗಳೇನಿದೆ ಎಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ, JDS ಗೆದ್ದಿಲ್ಲ, ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ನಾಳೆ ಸಮನ್ವಯ ಸಮಿತಿಯಲ್ಲಿ ಚರ್ಚೆ ಆಗ್ತದೆ.
ಕೊಡೋದು ಕಾಯ್ತಾ ಇದ್ದಾರೆ.
ಮತ್ತು ಅಲ್ಲಿ ಯಾವ ರೀತಿಯಾಗಿ ಟಿಕೆಟ್ ಹಂಚಿಕೆ ಆಗಬೇಕು, ಅಂದರೆ ಈ ಸೀಟ್ಗಳು ಯಾರಿಗೆ ಕೊಡಬೇಕು ಅಂತ ಅದನ್ನು ನಾಳೆ ದೀರ್ಘವಾದ ಚರ್ಚೆ ಆಗ್ತದೆ.
ಆಮೇಲೆ ಸುಮಲತಾ ಅವರು ಹೇಳಿದಾರೆ ಸರ್, ಕಾಂಗ್ರೆಸ್ಗೆ ಟಿಕೆಟ್ ಕೇಳಿದ್ರೆ ಅವ್ರ ಉತ್ತರಕ್ಕೆ ಕಾಯ್ತಾ ಇದೀನಿ, ಮುಂದೆ ನಿರ್ಧಾರ ಮಾಡಿ.
ನೋಡಿ, ಇನ್ನು ನಾನು ಹೇಳಿದ್ನಲ್ಲ, ಅಧಿಕೃತವಾಗಿ ಯಾವ ಕ್ಷೇತ್ರ ಯಾರಿಗೆ ಅನೌನ್ಸ್ ಆಗುವವರೆಗೂ ನಾನೇನೂ ಹೇಳೋಕ್ಕಾಗೋದಿಲ್ಲ. ಸುಮಲತಾ ಅವರು ಟಿಕೆಟ್ ಕೇಳೋದ್ರಿಂದ ತಪ್ಪೇನಿಲ್ಲ. ಯಾಕಂತ ಹೇಳಿದ್ರೆ ಅವರು ಕೂಡ ಅಂಬರೀಷ್ ಅವರ ಶ್ರೀಮತಿಯವರು ಮತ್ತು ಅಂಬರೀಷ್ ಅವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕ, ಜನಪ್ರಿಯ ನಾಯಕರು. ಆದರೆ ಅಂತಿಮ ತೀರ್ಮಾನಗಳೆಲ್ಲ ಕೂಡ ಪಕ್ಷದ ವರಿಷ್ಠರು ಏನು ಮಾಡ್ತಾರೆ ಅದ್ರ ಪ್ರಕಾರ ಹೋಗ್ಬೇಕಾಗ್ತದೆ. ಸೊ ಆ ಕ್ಷೇತ್ರ ನಮಗೆ ಬಂದರೆ ತಾನೇ ಸುಮಲತಾ ಅವ್ರು ಕಂಟೆಸ್ಟ್ ಮಾಡೋಕ್ಕಾಗೋದು. ಅದಕ್ಕೋಸ್ಕರ
ಸರ್, ಈಗ ಕಂಪ್ಲಿ ಗಣೇಶ್ ಮತ್ತು ಆನಂದ್ ಅವರ ಗಲಾಟೆಗೆ ಸಂಬಂಧಪಟ್ಟ ಒಂದು ವಿಡಿಯೋ ಲೀಕ್ ಆಗಿದೆ.
ವಿಡಿಯೋ ಬಿಡುಗಡೆ
ನೋಡಿ, ಅದು 2-3 ಸೆಕೆಂಡ್ ವಿಡಿಯೋ ಮತ್ತು ಈಗಾಗಲೇ ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದಾರೆ. ಸೊ ಆ ವಿಡಿಯೋಯಿಂದ ನಾವೇನು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾವುದೋ ಒಂದು ಹೇಳಿಕೆಯನ್ನು ತಗೊಂಡು ನಾವು TV ಚಾನೆಲ್ಗಳಲ್ಲಿ ಇಡೀ ದಿವಸ ಚರ್ಚೆ ಮಾಡಿದ್ರೆ ಅದ್ರಲ್ಲಿ ಏನು ಒಂದು ಸೆಂಟೆನ್ಸ್ ಇದೆ, ಇನ್ನೇನೇನಾಗಿದೆ, ಮುಂದೆ ಏನಾಗಿದೆ, ಹಿಂದೆ ಏನಾಗಿದೆ, ಏನೇನಾಯಿತು, ಎಲ್ಲ ಆಯಿತು ಅದು ವಿಡಿಯೋ, ಅದೆಲ್ಲ ಕೂಡ ನಮಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಅದ್ರ ಮೇಲೆ ನನಗನ್ಸುತ್ತೆ ದೊಡ್ಡ ವಿಚಾರ ಮಾಡ್ಕೊಳ್ತಾ ಏನೂ ಇಲ್ಲ. ಪೊಲೀಸ್ ಅವರು ನಿಷ್ಪಕ್ಷಪಾತ ತನಿಖೆ ಮಾಡಬೇಕು ಅಂತ ಹೇಳಿದೆ. ನಾವು ನಮ್ಮ ಪಕ್ಷದಿಂದ ಯಾವುದೇ ಒತ್ತಡ ಇಲ್ಲ, ಸರ್ಕಾರದಿಂದ ಒತ್ತಡ ಇಲ್ಲ, ಮತ್ತು ಇದು ಯಾವುದೇ ರಾಜಕೀಯದ ವಿಚಾರ ಏನು ಅಲ್ಲದೆ ಇರೋದ್ರಿಂದ ಆ ವಿಚಾರದ ಬಗ್ಗೆ ತನಿಖೆ ಪ್ರಕಾರ ಯಾರು ತಪ್ಪಿತಸ್ಥರು ಅವ್ರು ತೀರ್ಮಾನ ಮಾಡ್ತಾರೆ.
ಸರ್, ನಾಳೆ ಟಿಕೆಟ್ ಸೀಟ್ ಹಂಚಿಕೆ
ನಾಳೆ ಹೆಚ್ಚು ಕಡಿಮೆ ಒಂದು ತೀರ್ಮಾನಕ್ಕೆ ಬರ್ಬೋದು. ಆಮೇಲೆ ಅದ ನಂತರ ಬಹುಶಃ ಇನ್ನು ಒಂದೆರಡು ದಿವಸದಲ್ಲಿ, ಯಾಕೆಂದರೆ ನಾಳೆನೇ ಘೋಷಣೆ ಆಗುತ್ತೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಆದರೆ ಭಾಳಷ್ಟು ವಿಚಾರಗಳು ನಾಳೆ ಸ್ಪಷ್ಟವಾದಂಥ ಒಂದು ಚಿತ್ರ ಹೊರಗೆ ಬರ್ತದೆ. ಅದಾದಮೇಲೆ ಒಂದೆರಡು ದಿವಸದಲ್ಲಿ ಎಲ್ಲ ತೀರ್ಮಾನಗಳಾಗ್ತದೆ.
ಸರ್, ಉಮೇಶ್ ಜಾಧವ್ ಬಿಜೆಪಿ ಸೇರ್ಪಡೆ ಸರ್.
ನೋಡಿ, ಯಾರು ಪಕ್ಷ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿರ್ತಾರೆ. ಮತ್ತು ಈಗ ಉಮೇಶ್ ಜಾಧವ್ ಅವರಿಗೆ ಕಾಂಗ್ರೆಸ್ ಪಕ್ಷ ಎಲ್ಲ ರೀತಿ ನ್ಯಾಯ ಕೊಟ್ಟಿರ್ತಕ್ಕಂಥದ್ದು. ಉಮೇಶ್ ಜಾಧವ್ ಅವರನ್ನ ಈ ರಾಜ್ಯದ ಒಬ್ಬ ಮುಖಂಡ ಅಂತ ಮಾಡಿರ್ತಕ್ಕಂಥದ್ದೇ ಕಾಂಗ್ರೆಸ್ ಪಕ್ಷ. ಉಮೇಶ್ ಜಾಧವ್ ಅವರಿಗೆ MLA ticket ಕೊಡಿಸಿ 2 ಸಲ ಅವ್ರು ಗೆದ್ದು ಬಂದಿದ್ದಾರೆ. ಅವ್ರಿಗೆ ಪ್ರಥಮ ಬಾರಿ ಶಾಸಕರಾದ ಆಗಿದ್ದಾಗ ಅವ್ರನ್ನ ಸಂಸದೀಯ ಕಾರ್ಯದರ್ಶಿ ಮಾಡಿದ್ದು, ಈ ಸಲ ಅವರನ್ನ ಒಂದು ಒಳ್ಳೆಯ ನಿಗಮಕ್ಕೆ ಚೇರ್ಮನ್ ಮಾಡಿದ್ದು. ಅದೇ ಕಾಂಗ್ರೆಸ್ ಪಕ್ಷದಿಂದ ಉಮೇಶ್ ಜಾಧವ್ ಅವ್ರಿಗೆ 1% ಅನ್ಯಾಯ ಆಗಿಲ್ಲ. ಅವರ ಸ್ವಾರ್ಥಕ್ಕೋಸ್ಕರ ಪಕ್ಷ ಬಿಡ್ತಿರೋದು ನಾವೇನು ಮಾಡೋಕ್ಕಾಗಲ್ಲ.
ಸರ್, ಈಗ JDSಗೆ ಎಷ್ಟು ಸೀಟ್ ಬಿಟ್ಕೊಡ್ತೀರಿ? JDSಗೆ ಎಷ್ಟು ಸೀಟ್ ಬಿಟ್ಕೊಡ್ತೀರಿ?
ಅದನ್ನ ನಾನು ಹಿಂಗೆ ಹೇಳೋಕ್ಕಾಗ್ತದೆ? ಅದು ನಾಳೆಲ್ಲ ಕೂತ್ಕೊಂತ ಅದು 2-3 ದಿವಸ ಗೊತ್ತಾಗ್ತದಲ್ಲ.
ಬಿಜಾಪುರದಲ್ಲಿ ನಡೀತಾ ಇದೆ JDS Congress ನಮಗೆ
ಸರ್, ಈಗ
ಇನ್ನು ಭಾರತೀಯ ಸೈನ್ಯ ಸರ್ಜಿಕಲ್ ಸ್ಟ್ರೈಕ್ ವಿಚಾರವಾಗಿ ದಿನೇಶ್ ಗುಂಡೂರಾವ್ ರಕ್ಷಣಾ ಸೂಕ್ಷ್ಮತೆಯ ವಿಚಾರಗಳನ್ನು ಹೊರತುಪಡಿಸಿ ಇನ್ನುಳಿದ ವಿಚಾರಗಳನ್ನು ಕೇಂದ್ರ ಸರ್ಕಾರ ಬಹಿರಂಗಪಡಿಸಬೇಕು. ನಮ್ಮ ಸೈನಿಕರ ಕಾರ್ಯವೈಖರಿಯ ಬಗ್ಗೆ ನಮಗೆ ಗೌರವವಿದೆ. ಪಾಕ್ ಉಗ್ರರ ದಾಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ದಾಳಿಯಾಗಿದೆ. ಇದೊಂದು ಸೂಕ್ಷ್ಮ ವಿಚಾರ. ಈ ನಿಟ್ಟಿನಲ್ಲಿ ನಮ್ಮ ಸೈನಿಕರು ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ ಕುರಿತು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಹಲವು ಪ್ರಶ್ನೆಗಳು ಎದ್ದಿವೆ. ಉಗ್ರರ ಮೇಲಿನ ದಾಳಿಯ ಕುರಿತು ಪ್ರಶ್ನೆ ಕೇಳುವುದರಲ್ಲಿ ತಪ್ಪಿಲ್ಲ. ಉಗ್ರರ ಮೇಲಿನ ದಾಳಿಯ ಕುರಿತು ಸಹಜ ಕುತೂಹಲದಿಂದ ಈ ಪ್ರಶ್ನೆ ಕೇಳಲಾಗುತ್ತಿದೆ. ಉಗ್ರರ ದಾಳಿಯ ಕುರಿತು ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಕುತೂಹಲದಿಂದ ಪ್ರಶ್ನೆ ಕೇಳಿದ್ದಾರೆ ಎಂದು ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನು ಸಮರ್ಥಿಸಿಕೊಂಡರು.
ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್, ಆ ಹೆಣ್ಣುಗಳು ಎಲ್ಲಿದ್ದಾವೆ ಏನು ಅನ್ನೋದ್ರ ಬಗ್ಗೆ.
ಯಾರು ನೋಡಿ, ಹಾಗಲ್ಲ. ಈಗ ಪ್ರಥಮ ದಿವಸ ಟಿವಿಗಳಲ್ಲಿ ನೋಡಿ, ಇದ್ರ ಬಗ್ಗೆ ಮಾಹಿತಿ ಏನೇ ಆ ಥರ ಏನಿಲ್ಲ.
ಸಾಕ್ಷಿ ಏನಿದೆ ಅಂತ
ನಮ್ಮ ರಕ್ಷಣಾ ಇಲಾಖೆ ಮೇಲೆ ನಮಗೆ ಪೂರ್ತಿ ವಿಶ್ವಾಸ ಇದೆ. ಆದರೆ ಇವತ್ತೇನಾಗಿದೆ, ಕೆಲವು ಕಡೆ ಎಲ್ಲ ವಿಶ್ವ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ನಮ್ಮ ದೇಶದಲ್ಲೂ ಕೂಡ ಅನೇಕ ಮಾಧ್ಯಮಗಳಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನಾಯಿತು, ಹೇಗಾಯಿತು. ಯಾಕಂದರೆ ಅದು ಆದಂಥ ಘಟನೆ ದಿವಸ ಸುಮಾರು 300 ಜನ ಆತಂಕವಾದಿಗಳು ಸತ್ತೋಗಿದ್ದಾರೆ ಮತ್ತು ಮಸೂದ್ ಅಜರ್ ಅವರ ಸಹೋದರರು ಯಾರೊಬ್ಬರು ಅವರು ಕೂಡ ಇದ್ರಲ್ಲಿ ಸತ್ತೋಗಿದ್ದಾರೆ, ಹತ್ಯೆಯಾಗಿದ್ದಾರೆ ಅಂತ ಎಲ್ಲ ವಿಚಾರಗಳು ನೀವೇ ತೋರಿಸಿರುವಂಥದ್ದು, ನಾವಲ್ಲ, ಮಾಧ್ಯಮದಲ್ಲಿ ಬಂದಿರುವಂಥದ್ದು. ಸೊ ಇವತ್ತು ಕೆಲವರೆಲ್ಲ ಈಗ ಬೇರೆ ಬೇರೆ ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಮತ್ತು ರಾಷ್ಟ್ರೀಯ ಪತ್ರಿಕೆಗಳಲ್ಲೂ ಕೂಡ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಬಹುಶಃ ನನಗೆ ಏನಂತ ಹೇಳಿದ್ರೆ, ಎಲ್ಲರೂ ಬಾಯನ್ನು ಮುಚ್ಚಿಸ್ಬೇಕು, ಕೇಂದ್ರ ಸರ್ಕಾರ ಎಲ್ಲರ ಬಾಯನ್ನು ಮುಚ್ಚಿಸ್ಬೇಕು. ವಿರೋಧ ಏನು ಇದ್ರ ಬಗ್ಗೆ ವಿರೋಧವಾಗಿ ಮಾತಾಡ್ತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಉಂಟು. ಅದಕ್ಕೆ ಇದಕ್ಕೆಲ್ಲ ಒಂದು ಹಿತಶ್ರೀ ಆಡ್ತಕ್ಕಂಥದ್ದಕ್ಕೆ ಕೆಲವು ವಿಚಾರಗಳನ್ನ ಎಲ್ಲವನ್ನೂ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಗೋಪ್ಯತೆ ವಿಚಾರ ಇರ್ತದೆ. ಯಾವುದೇ ಇಂಥ ಕಾರ್ಯಾಚರಣೆ ಮಾಡಿದಾಗ ಗೋಪ್ಯತೆ ವಿಚಾರಗಳು ಕೂಡ ಇರ್ತದೆ, ಸೆಕ್ಯೂರಿಟಿ ಇಶ್ಯೂಸ್ ಇರ್ತದೆ. ಅದರಿಂದ ನಾನೇನು ಎಲ್ಲವನ್ನೂ ಹೇಳಬೇಕು ಅಂತ ಹೇಳೋದಿಲ್ಲ. ಆದರೆ ಸ್ಪಷ್ಟವಾಗಿ ಏನು ಮಾಹಿತಿ ಇದೆ ಅಂತ ಕೇಂದ್ರ ಸರ್ಕಾರ ಮತ್ತು ಅವ್ರ ಮುಂದೆ ಇಟ್ಟರೆ ಬಹುಶಃ ಇಂಥ ಗೊಂದಲಗಳಿಗೆಲ್ಲ ಯಾವುದೇ ಕಾರಣ ಆಗೋದಿಲ್ಲ. ಯಾಕೆ ನಮಗೆ ಅವರ ಬಗ್ಗೆ ಪ್ರಶಂಸೆ ಇದೆ.
ಸರ್, ಇಂಥ ಪ್ರಶ್ನೆಗಳು ಸರ್ ಜನಪ್ರತಿನಿಧಿಗಳು ವೀಕ್ಷಿಸಿದಂಗೆ ಆಗ್ತಾ ಇದೆ ಸರ್ ಅವನ್ನ.
ಸೈನಿಕರು ನೋಡಿ, ನಮ್ಮ ದೇಶ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಕೇಳುವಂಥ ಹಕ್ಕಿರ್ತದೆ. ಯಾಕೆ ನಮಗೂ ಕೂಡ ಅನಿಸ್ಬೇಕು, ಹೌದಪ್ಪ ಏನಾಯಿತು ಸರಿಯಾಗಿ ತಿಳ್ಕೊಳ್ಳೋಣ, ನಿಜವಾಗ್ಲೂ ಏನಾಯಿತು ಅಂತ ಕೆಲವರಿಗೆ ಇಚ್ಛೆ ಇರ್ಬೋದು. ಅದರ ಅರ್ಥ ನಾವು ತಪ್ಪಾಗಿ ತಿಳ್ಕೋಬಾರ್ದು. ನೀವು ಕೂಡ ಪ್ರಶ್ನೆ ಕೇಳಬೇಕು, ಮಾಧ್ಯಮದವರು ಕೂಡ ಕೇಳಬೇಕು, ಏನಾಯ್ತು ವಿಚಾರ, ಅದರ ಹೇಗಾಯ್ತು, ಇನ್ನೂ ಹೆಚ್ಚು ಮಾಹಿತಿ ಕೊಡಿ ಅಂತ ಕೇಳಬೇಕು. ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೆ ಎಲ್ಲವೂ ಕೂಡ ಸರ್ಕಾರ ನನಗೆ ಗೊತ್ತಿದೆ, ಎಲ್ಲವನ್ನು ಕೂಡ ಯಾವುದೇ ಒಂದು ಸರ್ಕಾರ ಕೊಡೋಕ್ಕಾಗೋದಿಲ್ಲ. ಯಾಕಂದ್ರೆ ಇದು ಬೇರೆ ಬೇರೆ ಪರಿಣಾಮಗಳು ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಯಾಕಂದ್ರೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಿರ್ತಕ್ಕಂಥ ಒಂದು ದಾಳಿ, ಇದು ಬೇರೆ ದೇಶದ ಮೇಲೆ ಆಗಿರುವಂಥ ದಾಳಿ ನಮ್ಮ ದೇಶದ ಮಾಡಿರತಕ್ಕಂಥದ್ದು. ಅದಕ್ಕೆ ಇದಕ್ಕೆ ಸೂಕ್ಷ್ಮವಾದಂಥ ವಿಚಾರಗಳು, ಅದನ್ನ ಯಾವ ರೀತಿಯಾಗಿ ಹೇಳಬೇಕು ಕೇಂದ್ರ ಸರ್ಕಾರ ಬಿಟ್ಟಿರ್ತಕ್ಕಂಥದ್ದು.
ಸರ್, ಈ ಸೂಕ್ಷ್ಮತೆ ಇವ್ರ ಶಾಸಕರಿಗೆ ಅರ್ಥ ಆಗೋದಿಲ್ಲ ಅಂತ ಸರ್.
ನೋಡಿ, ನಮ್ಮ ದೇಶ 1 ಕೋಟಿ 130 ಕೋಟಿ ಇರ್ತಕ್ಕಂಥ ಜನ ಇರ್ತಕ್ಕಂಥದ್ದು. ಕೆಲವು ಪ್ರಶ್ನೆಗಳು ಕೇಳ್ತಾರೆ, ಬರೀ ಶಾಸಕರುಗಳಲ್ಲ, ಇವತ್ತು ಅನೇಕ ಪತ್ರಿಕೆಗಳು ಬಂದಿದೆ, ಹಿಂದೂ ಪತ್ರಿಕೆ, ಬೇರೆ ಪತ್ರಿಕೆಗಳಲ್ಲಿ ಕೆಲವು ಟಿವಿ ಚಾನೆಲ್ಗಳು ಕೂಡ ಚರ್ಚೆಗಳು ಮಾಡ್ತಾ ಇದ್ದಾರೆ. ನನ್ನ ಕೂಡ ನಾನು ನೋಡಿದೆ ಕೆಲವು ಟಿವಿ ಚಾನೆಲ್ಗಳಲ್ಲಿ ಏನಾಗಿರ್ಬೋದು ಮತ್ತು ಸರ್ಕಾರದಿಂದ ಹೆಚ್ಚು ಮಾಹಿತಿ ಹೊರಗೆ ಬರಲಿ ಅಂತ ಚರ್ಚೆಗಳು ನಡೀತಾ ಉಂಟು. ಸೊ ಚರ್ಚೆ ಬಂದಿದ ತಕ್ಷಣ ಏನೋ ಆಗಿದೆ ಅಂತ ನಾವು ಅನ್ಕೋಬಾರ್ದು. ಎಷ್ಟು ಸಾಧ್ಯ ಆಗುತ್ತೆ, ನನ್ನ ಮನವಿ ಕೇಂದ್ರ ಸರ್ಕಾರ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸ್ಪಷ್ಟವಾದಂತಹ ಒಂದು ವಿಷಯಗಳನ್ನ ದೇಶದ ಮುಂದೆ ಇಟ್ಟರೆ ಅದು ಎಲ್ರಿಗೂ ಕೂಡ ಒಳ್ಳೇದು.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ GTV Kannada. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.